ಸರ್, ಇದು ಹಸ್ರಾವು ಏನೋ ತಲೆ ಕುಗ್ತತೆ ಅಂತ ಹೇಳ್ತಾರಲ್ಲ, ಅದೇನು ನಿಜನಾ?
ಸುಳ್ಳು ಅದು ಅದು ಸುಳ್ಳು, ನೃತ್ಯಗಳು ಸುಳ್ಳು.
ತಲೆ ಕು ನೆತ್ತಿ ಕುಗ್ತತೆ ಅಂತಾರೆ. ಹಾಂ
ಬೇಕಾದ್ರೆ ನಾನು ಪ್ರಯೋಗ ಮಾಡ್ತೀನಿ, ಸುಳ್ಳು ಅದು. ಮತ್ತು ಗರುಡ ರೆಕ್ಕೆ ಇದ್ದರೆ ಹಾವು ಇದು ಅದು ಸುಳ್ಳು.
ಹಾಂ ಹಾಂ ಹಾಂ
ಯಾರು ಚಾಲೆಂಜ್ ಮಾಡಿದ್ರೆ ನಿಮ್ಮ ಮುಖಾಂತರ ಚಾಲೆಂಜ್ ಮಾಡಲಿ. ನಾನು ನಾನು ಹಾವು ತಂದುಬಿಡ್ತೀನಿ.
ಅದೇ. ಹಾಂ.
ಮತ್ತು ಮತ್ತು ಯಾವುದೋ ಒಂದು ಇದ್ರ ಬಂದಿತ್ತು ಒಂದ್ಸಲ, ಈ ಪಾತ್ರೆಗಳು ಬಂದು ದೇವರು ಹಾವು ಬಂದರೆ ಗೊತ್ತಾಗೋದು ಅದು ಅದು ಅದೆಲ್ಲ ಸುಳ್ಳು. ಅಂದರೆ ಹಂಗಲ್ಲ, ಪಾತ್ರೆಗಳು ಬಂದು ಕೂಡ ಹಾವು ನಾವು ಹಿಡ್ಕೊಂತೀವಿ, ನಾವು ಅದು ಮಾಡ್ತೀವಿ, ನಮ್ಗೆ ಗೊತ್ತಾಗಲ್ಲ ಅನ್ನೋದು ಸುಳ್ಳು.
ಹ್ಞೂ ಹ್ಞೂ
ದೇವ್ರು ಬಂದಿರುತ್ತೆ, ಅದ್ರಕ್ಕೆ ದೇವ್ರ ಬಗ್ಗೆ ದೂರಲ್ಲ, ದೇವ್ರು ಬಂದಿರುತ್ತೆ, ಪಾತ್ರೆ ಇರುತ್ತೆ, ಅದು ವೈಯಕ್ತಿಕ.
ಹ್ಞೂ
ಬಟ್ ನಾವು ಹಾವು ಬಂದ ನಾವು ಮೈ ಮೇಲೆ ದೇವ್ರು ಬಂದಾಗ ಹಾವು ಹಿಡ್ಕೊಂತೀವಿ ಅನ್ನೋ ಸುಳ್ಳು.
ಹ್ಞೂ
ನಾವು ಹಂಗಿದ್ರೆ ನಾವು ಯಾರು ಕಾಳಿಗೆ ಸರ್ಪ ತಂದು ಕೊಡ್ತೀವಿ, ಹಿಡ್ಕೊಂಡು ನೋಡೋಣ, ಸುಳ್ಳು ಅವಲ್ಲ ಸುಳ್ಳು.
ಹ್ಞೂ
ಬಟ್ ನಾನು ಹೇಳ್ತಿರೋದು ನಾನು ಹೇಳೋದಂದರೆ ಸಮಾಜ ಒಪ್ಪುವಂಥ ವಾಗ್ದಾನ ನೀವು ಕೊಡಿ ಅಂತ, ಮಾತನ್ನು ಕೊಡಿ ಅಂತ ನಾನು ಹೇಳ್ತಿರೋದು. ಯಾರಿಗೆ ಯಾರೇ ಸರ್ ಈ ಸಂದರ್ಶನ ಮಾಡ್ತೀರಾ ಸರ್ ನೀವು, ಹಾವು ಹಿಡಿಯೋರು, ಸಮಾಜ ಸೇವೆ ಮಾಡೋರು, ಯಾರೇ ಮಾಡ್ತಿರಲ್ಲ, ಸ್ವಲ್ಪ ಜನ ಒಪ್ಪಂಥ ಟ್ರೀಟ್ಮೆಂಟ್ ಕೊಡಿ ಅಂತ, ಹ್ಞೂ ಬೋಕಸ್ ಕೊಡ್ಬೇಡಿ ಅಂತ.
ಹ್ಞೂ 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 ಹ್ಞೂ
ಈಗ ಹೇಳಿದ್ನಲ್ಲ, ಒಂದು ಯೂಟ್ಯೂಬಲ್ಲಿ ಮನೆ ನೋಡಿದೆ, ವೆಂಕಟೇಶ್ ಸರ್ ಅಂತೇಳಿ, ನಾನು ಮಂತ್ರಶಕ್ತಿಯಿಂದ ಇದು ಮಾಡ್ತೀನಿ ಅಂತ.
ಹ್ಞೂ ಹ್ಞೂ
ಅದು ಅದು ಆಗತ್ತಾ?
ಆಗಲ್ಲ.
ತಮ್ಮ ತಮ್ಮ ಕೇಳ್ತಿರೋದು ಆಗತ್ತಾ ಅದು?
ಆಗಲ್ಲ.
ಮತ್ತೆ
ಸರ್, ಇದು ಹೆಬ್ಬಾವು ಅದಕ್ಕೂ ವಿಷ.
ಹೆಬ್ಬಾವು ವಿಶಾಲ ಸರ್, ವಿಶಾಲ.
ಹಾಂ.
ಹೆಬ್ಬಾವು ಏನಪ್ಪ ಅಂದರೆ ನಮ್ಮನ್ನು ಮೀಟ್ ನುಂಗತ್ತದು.
ಹ್ಞೂ ಹ್ಞೂ
ಹ್ಞೂ ಎಲ್ಲ ಬಾಲದಲ್ಲಿ ಮಕ್ಕಳು ತಾಕತ್ತು ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಇವೆಲ್ಲ ವಿಷಕಾರಿ ವಿಷಕಾರಿ ಯಾವ ಈ ಈ ದೇಶದಲ್ಲಿ ಎರಡೇ, ಒಂದು ಕಾಳಿಂಗ ಸರ್ಪ, ಒಂದು ನಾಗರಾವು.
ಹಾಂ. ಹ್ಞೂ ಹ್ಞೂ
ಮತ್ತು ಯಾವ ಹಾವು ಅಪಾಯಕಾರಿ ಅಲ್ಲ, ಮನುಷ್ಯ ಸಾಯಲ್ಲ.
ಹ್ಞೂ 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 ಹ್ಞೂ
ಕೊಳಕು ಮಂಡಲ ಕಚ್ಚಿದ್ರು ಮನುಷ್ಯ ಸಾಯಲ್ಲ, ಕೊಳೆಯುತ್ತೆ. ಸರಿಯಾಗಿ ನೀವು ಟ್ರೀಟ್ಮೆಂಟ್ ಯಾವುದು ಆಯುರ್ವೇದಿಕ್ ಇರ್ಬೋದು, ಇಂಗ್ಲೀಷ್ ಮೆಡಿಸಿನ್ ಇರ್ಬೋದು, ಯಾವುದೇ ನೀವು ಕ್ರಮಬದ್ಧ ಮಾಡಿಲ್ಲ ಅಂದರೆ
ಹ್ಞೂ
ಕೊಳೆಯುತ್ತೆ.
ಹ್ಞೂ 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 ಸರ್, ಮತ್ತು ಇನ್ನೊಂದು, ಇದು ಮೂಢನಂಬಿಕೆನ ನಿಜನಾ ಅಂತ ಗೊತ್ತಿಲ್ಲ. ಯಾ ಎರಡು ಹಾವುಗಳು ಜಂಟಿ ಆದಾಗ ನೋಡಬಾರ್ದು ಅಂತಾರಲ್ಲ, ನಾಗರಾವು ಜಂಟಿ ಆದಾಗ ನೋಡಬಾರ್ದು ಅಂತ ಹೇಳ್ತಾರಲ್ಲ, ನಾನು ಕೇಳಿರೋದು.
ಸುಳ್ಳು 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 ಸುಳ್ಳು.
ಹ್ಞೂ
ಯಾಕಂದ್ರೆ ನಾವೀಗ ಈ ಮತ್ತೊಂದು ಹೇಳ್ತಾರೆ ಗೊತ್ತು ಸರ್ ನಿಮಗೆ, ಅದು ಗೊತ್ತಿರ್ಬೋದೇನೋ, ಅದಕ್ಕೆ ಉತ್ತರ ಕೊಡ್ತೀನಿ.
ಹ್ಞೂ
ಕಾಳಿಂಗ ಸರ್ಪ ನೋಡೋದು ಭಾರಿ ಕೆಟ್ಟದು ಅಂತಾರೆ ಜನ.
ಹ್ಞೂ
ಈ ಕಾಳಿಂಗ ಸರ್ಪ ನಾವು ಹಿಡಿತೀವಲ್ಲ, ಈಗ ನಿಮ್ಮ ಮನೇಲಿ ಹೋಗ್ಕೊಂಡು ಈಗ ಹೆಚ್ಚು ಕಮ್ಮಿ ಈಗ ನಾವು ಈ ವೀಕಲ್ಲೇ ಹೆಚ್ಚು ಕಮ್ಮಿ ಒಂದು ಎರಡು ಮೂರು ಕಾಳಿಂಗ ಸರ್ಪ ಹಿಡಿದೆ ನಾನು.
ಹ್ಞೂ
ದಿನಾ ಸಾವಿರಾರು ಜನ ನೋಡ್ತೀವಿ. ಯಾಕೆ ಅಂತ ಕೇಳಿದ್ರೆ, ಹಿಂದೆ ಒಂದು ಕಾಲದಲ್ಲಿ ಮಾಡಿಬಿಟ್ರು ಅದನ್ನು, ಭಾರಿ ವರ್ಷದ ಐವತ್ಮೂರು ವರ್ಷ ಹಿಂದ್ಗಡೆ ಅವಾಗೆಲ್ಲ ಕಾಡು ಜಾಸ್ತಿ.
ಹ್ಞೂ
ಈಗ ಕಾಡು ಹಾವಿರೋ ಜಾಗದಲ್ಲಿ ನಾವಿದ್ದೀವಿ.
ಹ್ಞೂ
ಏನು ಸರ್, ಆ ಒಂದೆಡೆ ಒಂದು ಭಯ ಕೇಳಿರ್ಬಿಟ್ರೆ ಸುಳ್ಳದು, ಎರಡೂ ಸುಳ್ಳು,
ಹ್ಞೂ ಹ್ಞೂ ಬಟ್ ಅದು ಸುಳ್ಳು ಅಂತೀರ?
ಏ ಹಂಡ್ರೆಡ್ ಪರ್ಸೆಂಟ್ ಅದು ಸುಳ್ಳು ಸುಳ್ಳು. ಅದು ಅಲ್ಲ, ನಾನು ಹೇಳೋದು ಪ್ರಕೃತಿ ದತ್ತವಾಗಿ ಭಗವಂತ ಕೊಟ್ಟಂಥ ಒಂದು ಇದದು ಶಕ್ತಿ ಅದು.
ಹ್ಞೂ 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 ಹೌದು.
ಅವು ಅವು ನೃತ್ಯ ಮಾಡ್ಬೇಕಾದ್ರೆ ನೋಡಬಾರ್ದು ಅಂತ ಗೊತ್ತಿರುತ್ತೆ, ಸುಳ್ಳು, ಅದು ಸುಳ್ಳು.
ಹ್ಞೂ ಮೂಢನಂಬಿಕೆ ಅಂತೀರ ಒಳ್ಳೆ.
ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮೂಢನಂಬಿಕೆ ಸರ್. ಅದರಲ್ಲಿ ಹೇಳಿದ ನನಗೆ ಈ ಹಾವಿಗೆ ಕಚ್ಚಿದಾಗ ಮಂತ್ರಶಕ್ತಿಯನ್ನು ಕಮ್ಮಿ ಮಾಡ್ತಾ ಹೇಳ್ತಿರಲ್ಲ, ಹಾಗೆ ಮೂಢನಂಬಿಕೆ ಅದು ಸುಳ್ಳದು.
ಹ್ಞೂ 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 ಹಾವುಗಳಿಗೆ ಕಿವಿರಲ್ವ?
ಅದು ನಂಗೆ ಸ್ವಲ್ಪ ಡೌಟಲ್ಲಿದ್ದೀನಿ ಸರ್.
ಹಾಂ.
ಮತ್ತು ಪೂರಾ ಗೊತ್ತಂತ ಹೇಳಲ್ಲ ನಾನು, ಅದ್ರ ಬಗ್ಗೆ ತಜ್ಞ ಅಲ್ಲ ನಾನು.
ಹ್ಞೂ
ಒಂದಿಷ್ಟು ತಿಳ್ಕೊಂಡು ಮಟ್ಟಿಗೆ ಅದು ನಂಗೆ ಸ್ವಲ್ಪ ಕಿವಿ ಇದೆ ಅಂತ ಯಾಕೆ ಅಂತ ಕೇಳಿ.
ಹ್ಞೂ
ನಾವು ಹಿಡಿಬೇಕಾದ್ರೆ ನಾವು ಬಂದ ಕೂಡ ಓಡತ್ತಲ್ಲ ಯಾಕದು?
ಹ್ಞೂ ಹ್ಞೂ ಹ್ಞೂ
ನನ್ನ ಸಬ್ಜೆಕ್ಟ್ ಇಷ್ಟ ನಿಮಗೆ ಈಗ ಪಾಯಿಂಟ್ ಹೆಂಗಂದರೆ, ನಾನು ನಾನು ಹೆಚ್ಚಿಗೆ ಹೇಳಿದೆ ಸಾವಿರಾರು ಹಾವನ್ನು ಒಂದು ಇಪ್ಪತ್ತು ಸಾವಿರ ಸಮಥಿಂಗ್ ಹಿಡಿದಿರ್ಬೋದು ನಾನು.
ಹಾಂ ಹಾಂ. ಹ್ಞೂ
ಒಂದು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಇಪ್ಪತ್ತೈದು ಅಲ್ಲ ಒಂದು ಏಳು ವರ್ಷ ಮೂವತ್ತು ಮೂವತ್ತೆರಡು ವರ್ಷ ಸರ್ವೀಸಲ್ಲಿ ಹೆಚ್ಚು ಕಮ್ಮಿ ಸಾವಿರಾರು ಹಾವು ನೋಡಿದ್ದೀನಿ.
ಹ್ಞೂ
ನಾವು ಭೂ ನಾವು ಅಲ್ಲಿ ಹಿಡಿಬೇಕಂತ ಹೋದ ಕೂಡ ಓಡುತ್ತೆ ಯಾಕದು?
ಹೌದು.
ಕಿವಿ ಇದೆ ಅಂತ ಲೆಕ್ಕ.
ಹ್ಞೂ ಹ್ಞೂ
ಈ ಕೆಲವರು ಏನಪ್ಪ ಅಂದರೆ ಅವರಿಗೆ ವಾದ ಮಾಡೋಕ್ಕಾಗಲ್ಲ, ಮಂಡುವಾದ ಅಂತಾರೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಹೌದಪ್ಪ ಅಂತ ಹೇಳೋದಷ್ಟೇ.
ಹ್ಞೂ
ಹ್ಞೂ ಭಾಳ ಜನ ಹೇಳ್ತಾರೆ ನನಗೆ, ಸರ್ ನಾನು ಹಿಂಗೆ ಕೈ ತೋರಿಸ್ಬಿಟ್ಟೆ ಹಾವು ಓಡೋಗ್ಬಿಡ್ತು, ಏನಪ್ಪ ಯಾಕೆ ಕೇಳಿದೆ, ಇಲ್ಲ ಇಲ್ಲಿ ನೋಡಿ ಸರ್ ಗರುಡ ರೇಖೆ ಇದೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಲ್ಲ ಅಂದರೆ ಒಂದು ನೂರು ಕ್ವಶನ್ನು, ಹೌದಾ ಅನ್ನೋದಷ್ಟೇ.
ಹಾಂ ಹಾಂ ಹಾಂ
ಹಾಂ, ಅದು ಸುಳ್ಳು. ಅದು ಹಂಡ್ರೆಡಿಗೆ ಟೂ ಹಂಡ್ರೆಡ್. ನಾನು ನನ್ನ ಸವಾಲು ಹೆಂಗೆ ಗೊತ್ತು ಸರ್, ಈಗ ಹೇಳ್ತಾರಲ್ಲ ಅವ್ರು ಯಾರೋ ಗರುಡ ರೇಖೆ ಇದ್ದಾರೆ ಬರಲಿ, ನಾ ಎರಡು ಹಾವು ತಂದು ಬಿಡ್ತೀನಿ ಅವ್ರ ಹತ್ರ, ಅವ್ರು ಓಡ್ಬೇಕಲ್ಲ, ಅದು ಸುಳ್ಳದು.
ಹಾಂ ಹ್ಞೂ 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 ಮತ್ತೆ ಈ ಹುತ್ತದಲ್ಲಿ ಹಾವಿರ್ತಾವಲ್ಲ,
ಹುತ್ತದಲ್ಲಿ ಇಲ್ಲ ಇಲ್ಲ, ನಾನು ಹೇಳಿದ್ರೆ ಅವಕ್ಕೆ ಎಲ್ಲೋ ಒಂದು ಕಡೆ ಬಂದು ಕಾಲು ಸೋತ್ ಬಂದಾಗ ಇರ್ತಾವೆ ಬಿಟ್ರೆ ಒರ್ಲೆ ಕಟ್ಟಿದಂಥ ಹುತ್ತವು ಜನಕ್ಕೆ ಅದು ಹುತ್ತದಲ್ಲಿ ಹಾವಿರುತ್ತೆ ಅಂತ ಒಂದು ಇದು.
ಎಲ್ಲ ಹುತ್ತದಲ್ಲೂ ಇರಲ್ಲ ಅದು. ಹ್ಞೂ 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 ಹ್ಞೂ
ಯಾಕಂದರೆ ಒಂದು ಐವತ್ತು ನೂರು ಹುತ್ತ ಇರ್ತವೆ, ಅದು ಎಲ್ಲರೂ ಜೆ ಸಿ ಬಿ ಕೆಲಸ ಮಾಡೋ ಟೈಮಿಗೆ ಒಂದೆರಡು ಇದರಲ್ಲಿ ಮಾತ್ರ ಹಾವಿರುತ್ತೆ, ಎಲ್ಲೋ ಕಮ್ಮಿ ರೇರ್
ಹ್ಞೂ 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 ಸರ್ ಅದು ಮತ್ತೆ ಇನ್ನೊಂದು ನಾಗಮಣಿ ಕಾಯ್ತವೆ ನಾಗರಾವುಗಳು ಅಂತ ಹೇಳ್ತಾರಲ್ಲ, ಅದು ನಿಜನಾ ಸುಳ್ಳು ಅದು?
ಸರ್. ಅದು ನಾವು ಹೆಂಗೆ ಗೊತ್ತು ಸರ್, ಈಗ ರಾಮಾಯಣ ನೋಡಿಲ್ಲ ನಾವು, ಮಹಾಭಾರತ ನೋಡಿಲ್ಲ, ಬುಕ್ ಓದಿದ್ದೀವಿ.
ಹ್ಞೂ
ಅದೇ ಥರ ಇದು ಅಷ್ಟೇ, ಇದು ಇದು ಸೇಮ್ ಕತೆ.
ಹ್ಞೂ ಹ್ಞೂ ಹಾಂ
ನಮ್ಮ ಜನ್ರೇಷಲ್ಲಿ ಯಾರು ನಾವು ನೋಡಿಲ್ಲ, ಬಟ್ ಅದನ್ನು ಹೇಳಿದ್ರೆ ನಂಬಬೇಕಷ್ಟೇ.
ಹಾಂ ಹ್ಞೂ ಹ್ಞೂ
ಅದು ಅದು ಬಿಟ್ಟರೆ ಅದ್ರ ಬಗ್ಗೆ ಯಾವ ಪುರಾವೆಯೂ ನಮಗೆ ಗೊತ್ತಾಗ ಅದು ಏನು ಹಿಸ್ಟ್ರಿ ಇದೆ ನಾವು ಅದು ಹೌದಂತ ಅನ್ಬೇಕಷ್ಟೇ, ಬಿಟ್ಟರೆ ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಹ್ಞೂ ಅದ್ರ ಬಗ್ಗೆ ನಾವು ಸುಮ್ಮ ಸುಮ್ಮನೆ ಸಮಾಜಕ್ಕೊಂದು ಮಾಹಿತಿ ಕೊಡೋಕ್ಕೆ ಇಷ್ಟಪಡಲ್ಲ.
ಹ್ಞೂ ಹ್ಞೂ ಈಗ ನೀವು ಕ ಕಾರ್ಯಾಚರಣೆ ಮಾಡಿದ್ರಲ್ಲ ಹಾವುಗಳಲ್ಲಿ, ತುಂಬ ನಿಮಗೆ ಕಷ್ಟ ಅನಿಸಿದ್ಯಾ ಯಾವ ಹಾವು? ಆ ಸ್ಟೋರಿ ಹೇಳಿ ಅದು ತುಂಬ ನೀವು.
ತುಂಬ ತುಂಬ ಅಂದರೆ ನಾವು ಕಷ್ಟ ಆಗದೆ ಹೇಳಿದೆ, ಕಾಳಿ ಸರ್ಪದ ಮೊನ್ನೆ ಹಿಡಿದ್ನಲ್ಲ ನಾಲ್ಕು ವರ್ಷದಿಂದ, ಅದು ಭಾರಿ ನನಗೆ ನನ್ನ ಜೀವನ ಹೋದಂಗೆ ಆಯ್ತು ನಂಗೆ ಅದು.
ಹ್ಞೂ ಹ್ಞೂ
ಹ್ಞೂ ಭಾರಿ ಅಂದರೆ ಬಹುಶಃ ನನಗೆ ಎಲ್ಲದೂ ನೆನಪಾಯ್ತು. ಅಯ್ಯಪ್ಪ, ನಾನು ಈ ಜೀವ ಉಳಿಸಿಗೆ ಹಾವು ಕಚ್ಚಿದಾಗ ಹಾಗೆ ಒಂದು ಆರು ವರ್ಷಕ್ಕೆ ಈ ಜೀವ ಉಳ್ಸೋಕ್ಕೂ ಭಾರಿ ಪ್ರಯತ್ನ ಪಟ್ಟಿದ್ದಾರೆ, ಜೀವ ಹೋಗ್ಬಿಡ್ತಲ್ಲಪ್ಪ ಅಂತ ಆ ಟೈಮಲ್ಲಿ ಭಯ ಕಾಡ್ಬಿಡುತ್ತೆ.
ಹ್ಞೂ
ನಾವು ನಾವು ಸ್ವಲ್ಪ ಆಲ್ಮೋಸ್ಟ್ ಭಯ ಭಯನೂ ಕಮ್ಮಿ, ನಂಗೆ ಹೆದರಿಕೆ ಅನ್ನೋದು ಭಾರಿ ಕಮ್ಮಿ.
ಹ್ಞೂ
ಬಟ್ ಅದು ನೋಡಿ ನನಗೆ ಅವತ್ತು ಆ ಸಂದರ್ಭ ಆಗಿಲ್ಲ.
ಹ್ಞೂ
ಅವತ್ತು ನೈಟ್ ಮಲಗಿದಾಗ ಅನಿಸ್ತು, ಅಯ್ಯಪ್ಪ ಈ ಜೀವ ಹೋಗ್ಬಿಡೋದಲ್ಲಪ್ಪ ಇವತ್ತು, ಕ್ಷಣಾಂತರದಲ್ಲೇ ಹೋಗ್ಬಿಡೋದಲ್ಲಪ್ಪ ಅಂತ ನಂಗೆ ಭಾರಿ.
ಹ್ಞೂ
ಆ ಕಾರ್ಯಾಚರಣೆ ಬಹುಶಃ ಎಲ್ಲ ಕೋಟಿಗೆ ಒಂದೊಂದು ಒಂದು ಸಲ ಆಗೋದು, ಕೋಟಿ ಒಬ್ಬೊಬ್ರಿಗೆ ಒಂದು ಸಲ ಆಗೋದು.
ಹ್ಞೂ ಹ್ಞೂ
ಹ್ಞೂ ಆ ಮಟ್ಟಿಗೆ ಅದು ಸೆಕೆಂಡ್ ಆಫ್ ಸೆಕೆಂಡಲ್ಲಿ ಕಣ್ಣು ಮುಚ್ಚಿ ಕಣ್ಣು ಬಿಡೋರೊಳಗೆ ಅದು ಇದಾಯ್ತು ಅದು.
ಹ್ಞೂ ಹೌದು, ನಾನು ಕೂಡ ವಿಡಿಯೋದಲ್ಲಿ ನೋಡಿದ್ದೆ, ಸಡನ್ನಾಗಿ ಅಟ್ಯಾಕ್ ಮಾಡಿಬಿಡ್ತದು ಅದು.
ಹ್ಞೂ ಹೌದು, ಭಾರಿ ಇದು.
ನಿಮಗೆ ಕಾಲು ಸ್ಲಿಪ್ ಆಯಿತು ಅವತ್ತು.
ಹ್ಞೂ ಅಲ್ಲೇನಾದ್ರು ಸರ್ ಹಾವಿದೆ ಅಂತ ಹೇಳಿದ್ರು, ಹೋದೆ. ಅಡಿಕೆ ಅಡಿಕೆ ಸೊಪ್ಪೆ ಇದೆಯಲ್ಲ, ಅಡಿಕೆ ಇದು ಚಾಲಿ ಅಡಿಕೆ ಮೂಟೆ ಒಂದು ಐನೂರು ಮೂಟೆ ಇದೆ, ಒಳಗೆ ಕಾಣ್ತಾ ಇತ್ತು ಹಾವು.
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ಓಣಿ. ನಾನು ಆ ಹಾವು ಹಿಡಿಕಂತ ಹೋದೆ, ಹಾವು ಹಿಡಿದೆ.
ಹ್ಞೂ
ಹಾವು ಹಿಡಿದು ಹಿಂಗೆ ಹಿಂಗೆ ಹಿಡಿದು ಹಿಂಗೆ ಹಿಡ್ಕೊಂಡು ಬರ್ತಿದ್ದೀನಿ, ಇಲ್ಲೇ ಒಂದು ಹಾವಿದೆ.
ಹ್ಞೂ
ಜಸ್ಟ್ ಮಿಸ್, ಇಲ್ಲಾಂದರೆ ಅವತ್ತೇ ಹೋಗ್ಬಿಡುದು, ಇಲ್ಲಿ ಹೋಗ್ಬಿಡೋದು ಹಾವು. ನೋಡಿದೆ ಪುಣ್ಯ, ಅದು ಹಿಂಗೆ ಹೊಡೆಯಕ್ಕೆ ಬಂದ್ಬಿಟ್ಟಿತ್ತು. ಕಡೆಗೆ ಒಂದು ಕೈಯಲ್ಲಿ ಹಾವಿತ್ತಲ್ಲ, ಒಂದು ಕೈಯಲ್ಲಿ ಹಾವು ಹಿಡ್ಕೊಂಡೆ ಬಂಡೆ ಕೂಡಲೇ.
ಹ್ಞೂ
ಒಳ್ಳೆ ರೋಚಕ, ಒಳ್ಳೆ ಪುನರ್ಜನ್ಮ ನಮಗೆ.
ಹ್ಞೂ
ಸ್ವಲ್ಪ ಹಿಂಗೆ ನೋಡಿಲ್ಲ ಅಂದರೆ ಅದು ಇಲ್ಲಿ ಹೊಡೆದ್ಬಿಡೋದು. ಇಲ್ಲಿ ಹೊಡೆದ್ಬಿಟ್ರೆ ನಿಮಗೆ ಕುತ್ತಿಗೆ ಮೇಲೆ ಹೊಡೆದ್ಬಿಟ್ರೆ ಬದುಕೋದೇ ಇಲ್ಲ ಮನುಷ್ಯ,
ಹ್ಞೂ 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 ಬದುಕೋದೇ ಇಲ್ಲ.
ಬದುಕೋದೇ ಇಲ್ಲ.
ಹ್ಞೂ
ಅಂಥವೆಲ್ಲ ಘಟನೆಗಳು ತುಂಬ ಆಗಿದೆ. ಒಂದ್ಸಲ ಮತ್ತೊಂದು ಸಲ ಆಗಿ ಏನಾಗಿತ್ತು, ನನ್ನ ಬೈಕ್ ಇತ್ತು ಅವಾಗ ಸುಮಾರು ವರ್ಷದಿಂದ. ಅವಾಗ ಹಿಂಗೆ ಹಿಡಿದು ಹಿಂಗೆ ಗೋಡಿ ಚಲ ಬಿಟ್ಟು ಅಂತ ಆಯಿತು.
ಹ್ಞೂ
ಬಿಟ್ಟು ಕೂಡಲೇ ಅಂತಾಯಿತು, ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಬಂದೆ. ಬಂದ ಕೂಡಲೇ ಅದು ಪಟ್ಟ ಬಿಟ್ಟು ಕೂಡಲೇ ಆ ಗೋಣಿ ಆ ಚೀಲದೊಟ್ಟಿಗೆ ಬಂದ್ಬಿಟ್ಟಿದೆ ಹಾವು. ಬೈಕ್ ಮೇಲೆ ಇದೆ ಹಿಂದ್ಗಡೆ.
ಹಾಂ.
ಹಿಂಗೆ ನೋಡ್ತೀರಿ ಹಾವು ಇದ್ರ ಇಲ್ಲಾಂದ್ರೆ ನೋಡ್ಬಿಡೋದು ನನಗೆ.
ಹ್ಞೂ
ಅಂಥವು ಘಟನೆಗಳು.
ಏನು ಮಾಡಿದ್ರಿ ಅವಾಗ?
ನೀವು ಚಕ್ಕತ್ತು ನಿಲ್ಲಿಸ್ದೆ ಗಾಡಿ, ನೀವು ಇದು ಹಾರ್ಬಿಟ್ಟೆ ನಾನು ಬೈಕ್ ಸಂಬಿಟ್ಟು ಹಾರ್ಬಿಟ್ಟೆ, ಅಲ್ಲಿ ಮುಂದೆ ಹಾರ್ಬಿಟ್ಟೆ, ನಿಲ್ಲಿಸಿ ಗೊತ್ತಾಗ್ಬಿಡ್ತು ಹಾವು ಅಂತ ಬುಸ್ ಅನ್ನೋದು.
ಹಾಂ.
ಕಡೆಗೆ ಬೈಕ್ ಸ್ವಲ್ಪ ಹ್ಯಾಂಡಲೆಲ್ಲ ಇದಾಯಿತು, ಹಾವು ಕಡೆಗೆ ತಪ್ಪಿಸ್ತೆ ತಪ್ಪಿಸ್ತಲ್ಲ ಕಡೆ ಓಡೋಯ್ತು ಕಡೆಗೆ. ಹಂಗೆ ಹಾವು ಸ್ವಲ್ಪ ನಮ್ಮ ನಮ್ಮ ಲೇಜಿನೆಸ್ ಇದಾಗ್ಬಿಡ್ತು ಅವಾಗ.
ಹ್ಞೂ ಹ್ಞೂ ಹ್ಞೂ
ಸರಿಯಾಗಿ ಹಾವಿನ ಹಿಡಿದು ಬಿಡ್ಬೇಕು ತಾನೆ, ನಾವು ಒಟ್ಟರಸಿ ಬಿಟ್ಬಿಟ್ವಿ.
ಹ್ಞೂ
ಹೀಗೆಲ್ಲ ಎಲ್ಲ ಜೀವನದಲ್ಲೂ ಎಲ್ಲ ಹಾವು ಹಿಡಿಯೋರು ಇದ್ರಲ್ಲೂ ಆಗಿರ್ತದೆ, ಅದೇನು ಸ್ಪೆಷಲ್ ಅಲ್ಲ.
ಹ್ಞೂ ಹ್ಞೂ
ಈಗ ನಾವು ಸ್ಟಿಕ್ ಮಾಡಿಬಿಡ್ತೀವಿ, ಸ್ಟಿಕ್ ಹಾವು ಹಿಡಿಯೋ ಸ್ಟಿಕ್ಕನ್ನೇ ಇಟ್ಕೊಂಡಿದ್ದೀವಿ ಈಗ.
ಹ್ಞೂ ಹ್ಞೂ ಮೊದಲು ಕೈನಲ್ಲಿ ಹಿಡಿತಿದ್ರಿ?
ಆ ಕೈಯಲ್ಲಿ, ಕೋಲಲ್ಲಿ.
ಹಾಂ.
ಇದು ಅಷ್ಟೇ ಸ್ವಲ್ಪ ಲೇಜಿ ಮಾಡಿಬಿಟ್ಟೆ ನಾನು. ಏನು ಮಾಡುತ್ತೆ ಹಾವು ಸಡನ್ ಅಂತ ಸ್ವಲ್ಪ ಲೇಜಿ ಮಾಡಿದೆ.
ಹ್ಞೂ
ಚೀಲಕ್ಕೆ ಹಾಕೋ ಟೈಮಿಗೆ ಕೆಳಗೆ ಬಿದ್ದುಬಿಡ್ತದೆ.
ಹ್ಞೂ ಹ್ಞೂ
ಎರಡನೇ ಹಿಡಿಯೋಕೆ ಹೋದಾಗ ಇಲ್ಲಿ ಹೊಡೆದ್ಬಿಡ್ತದೆ. ಮತ್ತೊಂದು ಗಮನ ಇರಲಿ ನಿಮಗೆ, ನಿಮ್ಗೆ ಗೊತ್ತಿರಲಿ, ಕೈ ಸಂದಿಗೆ ಕಾಲು ಸಂದಿಗೆ ಕಚ್ಚಿದವರು ರೈಯರ್ ಬದುಕೋದು.
ಹ್ಞೂ ಹ್ಞೂ
ಡಾಕ್ಟ್ರು ಕೂಡ ಹೇಳ್ತಾರೆ ಬದುಕಿದ ಪವಾಡ ಸರ್ ಅಂತಾರೆ.
ಹ್ಞೂ
ಯಾಕಂದ್ರೆ ಈ ಸಂದಿಗೆ ಈ ಸಂದಿಗೆ ಹೊಡೆದ ಡೈರೆಕ್ಟ್ ಬ್ರೈನಿಗೆ ಹೋಗೋದು ವಿಷ.
ಹ್ಞೂ ಅಂದ್ರೆ ನರ ಇರುತ್ತೆ ಅಂತ.
ಹ್ಞೂ, ಬಟ್ ಆ ಇದರಲ್ಲಿ ಮಾತ್ರ ನಮಗೆ ಭಗವಂತ ಕಾಪಾಡ್ದ.
ಹ್ಞೂ ಹ್ಞೂ ಹಾವು ಹಿಡ್ದಾಗ ಎಲ್ಲಿ ಬಿಡ್ತೀರಿ, ಯಾವ ಕಾಡಿಗೆ ಬಿಡ್ತೀರಿ?
ಹ್ಞೂ, ಇಲ್ಲ ನಾನು ಹೆಂಗಂದರೆ ಈಗ ನಿಮ್ಮ ಇಲ್ಲಿ ಲೋಕಲಲ್ಲೂ ಹಾವು ಸಿಕ್ಕಿದರೆ ಒಂದು ಎರಡು ಕಿಲೋಮೀಟ್ರ್ ಆಚೆ ಕಾನಿ ಬಿಡ್ತೀನಿ.
ಹ್ಞೂ ಕಾಡಿಗೆ.
ಕಾಳಿಂಗ ಸರ್ಪ ಸಿಕ್ಕಿದ್ರೆ ಆಲ್ಮೋಸ್ಟ್ ಫಾರೆಸ್ಟಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ, ಅವ್ರು ದೂರ ಬಿಡ್ತಾರೆ.
ಹ್ಞೂ ಹ್ಞೂ
ಹ್ಞೂ, ನಾವೇ ಆದರೆ ಒಂದು ನಾಲ್ಕೈದು ಕಿಲೋಮೀಟ್ರ್ ದೂರ ಬಾ ದೊಡ್ಡ ಅಭಯಾರಣ್ಯದಲ್ಲಿ ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಕಾಳಿ ಸರ್ಪ ಊರ ಮನೆ ಹತ್ರ ಬಿಟ್ಟು ಪಾಪ ಹತ್ರ ಮನೆ ಬರುತ್ತೆ.
ಹ್ಞೂ ಕಾಣಿಸೋದು ಕಮ್ಮಿ ಅಲ್ವಾ ಕಾಳಿಂಗ ಸರ್ಪ?
ಹಾಂ, ಕಮ್ಮಿ ಕಮ್ಮಿ ಈ ಟೈಮಲ್ಲಿ ಜಾಸ್ತಿ, ಸೆಕೆ ಟೈಮಲ್ಲಿ ಈ ಟೈಮ್ ಬರುತ್ತೆ.
ಹಾಂ. ಹ್ಞೂ ಕಾಳಿಂಗ ಸರ್ಪ ಫುಡ್ ಏನು?
ಫುಡ್ ಅದಕ್ಕೆ ಭಾರಿ ಒಳ್ಳೆ ಮಿರ್ತು ಅಂದರೆ ನಾಗರವೇ.
ತಿನ್ನೋದೇ ನಾಗರಾವು.
ನಾಗರವೇ ಹಾವಿಗೆ ಹಾವೇ ಮಿರ್ತು.
ಹ್ಞೂ ನಾಗರಾವ್ ಆದರೆ?
ನಾಗರವು ಹಾವು ತಿಂತಾವು, ಕೆರೆ ಹಾವು ತಿಂತವೆ.
ಹ್ಞೂ
ಸುಮ್ಮ ನಂಗೆ ಇಲ್ಲೇ ಹುಂಜ ಮಠದ ಹತ್ರ ಒಂದು ನಾಗರವು ನಾಗರವೇ ನುಂಗಿತ್ತು.
ಹ್ಞೂ
ಹ್ಞೂ, ಏನಪ್ಪ ಅದು ಮಿರ್ತು ಅದು.
ಹ್ಞೂ ಹ್ಞೂ
ಜಾಸ್ತಿ ಮೊಟ್ಟೆ ಅವು ಮೊಟ್ಟೆ ತಿಂತವೆ.
ಹ್ಞೂ ಮೊಟ್ಟೆ ಅಂದರೆ ಬೇರೆ ಪಕ್ಷಿ ಮೊಟ್ಟೆ ಆ ರೀತಿ.
ಹಾಂ ಇತ್ತು ಕೋಳಿ ಮೊಟ್ಟೆ ಬಿಡ್ತು ನಾಗರಾವು.
ಹ್ಞೂ ಹ್ಞೂ
ಹ್ಞೂ
ಸರ್, ಈಗ ನೀವು ಆಶ್ರಮ ನಡೆಸ್ತಾ ಇದ್ದೀರಾ ಅಂತ ನಿಮಗೆ ಗೊತ್ತಾಯಿತು. ಆಶ್ರಮದ ಬಗ್ಗೆ ಹೇಳಿ ಸರ್ ಸ್ವಲ್ಪ.
ಆಶ್ರಮ ಮಾಡ್ತಾ ಹದಿನೆಂಟು ವರ್ಷ ಆಯ್ತು ನನಗೆ ಆಶ್ರಮ ನಡೆಸ್ತಾ.
ಹ್ಞೂ
ಯಾರು ರೋಡಲ್ಲಿ ಇರ್ತಾರೆ ದಿಕ್ಕು ದಿಸಿಲ್ಲದೆ, ಯಾರು ತಾಯಿ ತಂದೆನ ಹೊಡೆದು ಮನೆಯಿಂದ ಹೊರ ಹಾಕಿರ್ತಾರೆ, ಮತ್ತು ಯಾರು ಎಚ್ ಐ ವಿ ಪೇಷೆಂಟ್ಗಳು ಮನೆಯಿಂದ ಹೊರ ಹಾಕಿರ್ತಾರೆ ಅಂತ ತಂದು ಸಾಕ್ತಾಯಿದ್ದೀನಿ ನಾನು.
ಹ್ಞೂ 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 ಹಾವಿನಿಂದ ಬಂದಂಥ ದುಡ್ಡಿನಲ್ಲಿ ಆಶ್ರಮ ನಡೆಸ್ತಾ ಇದ್ದೀರಾ.
ಹಾಂ ಹಾಂ ಹಾಂ
ಒಟ್ಟು ಮುಖ್ಯ ಕಾರಣ ಹಾವೇ.
ಹಾಂ ಆಲ್ಮೋಸ್ಟ್ ಹಾವೇ. ಹ್ಞೂ
ಹ್ಞೂ ಹ್ಞೂ ಹ್ಞೂ ಸರ್, ಅಂದರೆ ವಯಸ್ಸಾದವ್ರು ಮಾತ್ರನಾ, ಚಿಕ್ಕ ಮಕ್ಕಳು ಎಲ್ಲ?
ಅಲ್ಲ, ನಾನು ಎಂತ ಹೇಳಿದೆ ನಿಮಗೆ, ಪ್ರತಿಯೊಬ್ಬರು ಕೂಡ ಸಣ್ಣ ಮಕ್ಕಳು ಇದ್ದಾರೆ, ಸಣ್ಣ ಮಕ್ಕಳು ತೀರ ಸಣ್ಣ ಅವ್ರ ಕೂಡ ಅವ್ರ ಕಡೆ ಪೋಷಕರುಗಳಿದ್ದಾರೆ, ಅನಾಥ ಅನಾಥ ಮಕ್ಕಳಲ್ಲ, ಅವ್ರ ಕಡೆಯವರು ಇದ್ದಾರೆ.
ಹ್ಞೂ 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 ಹ್ಞೂ
ಮತ್ತು ವೃದ್ಧರು ಕೈಕಾಲಿಲ್ದರು ಅಂಥವ್ರು ಇದ್ದಾರೆ ನಮ್ಮಲ್ಲಿ.
ಹ್ಞೂ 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 ಅಂದರೆ ತ ಇದು ತಂದೆ ತಾಯಿಗಳೇ ಬಂದ್ಬಿಟ್ಟು ಹೋಗ್ತಾರಾ ಅಂತ?
ಹ್ಞೂ ಅವ್ರಿಗೆ ಹೇಳಲಿಕ್ಕೆ ಆಗಲ್ಲ. ಅಲ್ಲ, ತಂದೆ ತಾಯಿ ಹೊರ ಹಾಕ್ಬಿಡ್ತಾರೆ ನಮ್ಗೆ ಆಗಲ್ಲ ಅಂತ. ಈಗ ನಿಂಗೆ ಅಂದರೆ ನೀವು ಒಪ್ಪ, ಈಗ ನೀವು ಬೇರೆ ಪರ್ಸನ್ನು, ನೀವು ನಿಮ್ಮ ತಂದೆ ಸಾಕ್ಬೇಕಂತಂದಿರುತ್ತೆ, ಬಟ್ ನಿಮ್ಮ ಹೆಂಡತಿ ಒಪ್ಪಲ್ಲ.
ಹಾಂ ಹಾಂ ಹ್ಞೂ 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 ಹ್ಞೂ.
ಅವಾಗ ಕಾರಣಾಂತರದಲ್ಲಿ ನೀವು ಹೆಂಡತಿ ಬಿಡೋಕೆ ಒಪ್ಪಲ್ಲ, ನೀವು ತಾಯಿ ತಂದೆ ಹೆಂಗೋ ಆಗುತ್ತೆ ಬಿಟ್ಟು ಆ ಥರ ಮನಸ್ಥಿತಿ. ಭಾಳ ಜನ ಹಂಗೆ ಮಾಡಲ್ಲ ಪಾಪ, ಹೆಂಡತಿ ಜೋರು ಮಾಡಿಬಿಟ್ಟು ಮಾಡ್ತಾರೆ ಆಲ್ಮೋಸ್ಟು ಅಂಥವ್ರು ತುಂಬ ಜನ ಇದ್ದಾರೆ.